ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನ್ನಡ ನಾಡಿನ ಶ್ರೇಷ್ಠ ತ್ರಿಪದಿಗಳ ಜನಕನಾಗಿರತಕ್ಕಂಥ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ಬರಿತನ. ಏನು ಅಂದ್ರೆ, ಮನುಷ್ಯ ದೇವರನ್ನ ಕಾಣಬೇಕು ಅಂತಂದ್ರೆ ಮೊದಲಿಗೆ ಮನಸ್ಸನ್ನು ಮಾಡಬೇಕು ಅಂತ ಹೇಳಿ. ಅದಕ್ಕೆ ಮನಸ್ಸಿನಿಂದ ಎಲ್ಲವೂ ಸಹಿತ ಸಾಧ್ಯ ಐತಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಆ ಸರ್ವಜ್ಞ ಕವಿ ತನ್ನ ಒಂದು ತ್ರಿಪದಿಯೊಳಗೆ ಬರೀತಾನ. ಮನದಲ್ಲಿ ನೆನವಿರಲು ತನುವೊಂದು ಮಠವಕ್ಕು, ಮನೆ ಹೋಗಿ ಮನ ಹೋಗಿ ಹಲವ ನೆನೆದಿಹರೆ ಅದು ಹಾಳು ಮನೆಯು ತಾನೆಂದ ಸರ್ವಜ್ಞ ಅಂತ. ಅದಕ್ಕೆ ಮನಸ್ಸಿನೊಳಗ ಏಕದೇವ ಉಪಾಸನೆಯನ್ನು ನಾವೆಲ್ಲರೂ ಕೈಗೊಳ್ಳಬೇಕು ಅಂತಕ್ಕಂಥದ್ದು. ನಮಗ ಇಷ್ಟ ದೇವರಾಗಿರ್ತಕ್ಕಂಥದ್ದಾಗ್ಲಿ, ಕುಲದೇವರಾಗಿರ್ತಕ್ಕಂಥದ್ದಾಗ್ಲಿ, ಅಥವಾ ನಮಗ ಯಾರಾದರೂ ಮೋಕ್ಷವನ್ನು ಕೊಡ್ತಕ್ಕಂಥ ಯೋಗ್ಯ ಶ್ರೇಷ್ಠ ಸಮರ್ಥ ಸದ್ಗುರುಗಳು ಸಿಕ್ಕ್ರ ಅವರ ನಾಮಸ್ಮರಣೆಯನ್ನಾದರೂ ಆಗಲಿ, ಒಟ್ಟ ನಮಗ ಇಷ್ಟ ದೇವರ ಒಂದು ನಾಮಸ್ಮರಣೆಯನ್ನ ಸದಾವಕಾಲ ಮನಸ್ಸಿನೊಳಗೆ ನಾವು ನುಡಿತಾ ಇರಬೇಕು ಅಂತ ಹೇಳಿ ಸರ್ವಜ್ಞ ಕವಿ ಹೇಳ್ತಾನ. ಅಂತಹ ಮನಸ್ಸು ಯಾರ ಒಂದು ದೇಹದೊಳಗಿರ್ತತಲ್ಲ, ಅವರ ದೇಹ ಹೆಂಗ ಇರ್ತತಿಪ್ಪ ಅಂದ್ರ ಮಠ ಇದ್ದಂಗ ಇರ್ತತಿ ಅಂತ. ಅಂದ್ರ ಈ ದೇಹ ಅನ್ನೋದು ಮಠ ಇದ್ದಂಗ, ಮನಸ್ಸು ಅನ್ನೋದು ಏನಪ್ಪಾ ಅಂತಂದ್ರ ಆ ದೇಹದ ಒಳಗಿರ್ತಕ್ಕಂಥ ಗರ್ಭಗುಡಿ ಇದ್ದಂಗ. ಆ ಗರ್ಭಗುಡಿ ಒಳಗ ಮೂರ್ತಿ ಅಂತಂದ್ರ ನಾವು ಯಾವ ಇಷ್ಟ ದೇವರ ನಾಮಸ್ಮರಣೆಯನ್ನ ಮಾಡ್ತೀವಲ್ಲ, ಆ ದೇವರು ಯಾವ ರೂಪದೊಳಗಿರ್ತಾನಂದ್ರ ಮೂರ್ತಿಯ ಸ್ವರೂಪದೊಳಗ ಕುಂತ್ಕೊಂಡಿರ್ತಾನ ಅಂತಕ್ಕಂಥದ್ದು. ಮನದಲ್ಲಿ ನೆನವಿರಲು ತನುವೊಂದು ಮಠವಕ್ಕು, ಮನೆ ಹೋಗಿ ಮನ ಹೋಗಿ ಹಲವ ನೆನೆದಿಹರೆ ಅದು ಹಾಳು ಮನೆ ತಾನೆಂದ ಸರ್ವಜ್ಞ. ಅದಕ್ಕ ಅಂತಹ ಮನಿ ಏನಪ್ಪಾ, ಅಂತಹ ಮನಸ್ಸು ಏನ್ ಮಾಡ್ತತಂದ್ರ ಒಂದನ್ನ ನೆನೆಯದ ಏನೇನಾದ್ರೂ ಬೇರೆ ಬೇರೆಯನ್ನ ನೆನೆಯಲಿಕ್ಕೆ ಪ್ರಾರಂಭ ಮಾಡ್ತು ಅಂತಂದ್ರ ಅಂತ ಮನಿ ಏನಕ್ಕತಿ ಅಂತಂದ್ರ ಅದು ಹಾಳು ಮನಿ ಆಕ್ಕತಿ. ಅಂದ್ರ ಅದರ ಅರ್ಥ ಏನಪ್ಪಾ ಅಂದ್ರ ದೇವರನ್ನ ಕರೆದುಕೊಂಡು ಬಂದು ಕುಂಡ್ರುವಂತಹ ಜಗದೊಳಗ ನಾವು ರಾಕ್ಷಸರನ್ನ, ರಾಕ್ಷಸ ಪ್ರವೃತ್ತಿಗಳನ್ನ ಅಥವಾ ತಾಮಸಿಕ ಗುಣಗಳನ್ನ, ರಾಜಸಿಕ ಗುಣಗಳನ್ನ ಏನಾದ್ರೂ ಬೆಳೆಸಿಕೊಂಡ್ವಿ ಅಂತಂದ್ರ ನಮ್ಮ ಮನಸ್ಸು ಏನಾಗ್ತತಿ ಅಂತಂದ್ರ ರಾಕ್ಷಸರ ಮನೆ ಆಗ್ತತಿ. ಅದಕ್ಕ ರಾಕ್ಷಸರ ಮನೆಯನ್ನ ಮಾಡುವುದು ನಮ್ಮ ಕೈಯೊಳಗ ಐತಿ, ದೇವರ ಮನೆಯನ್ನ ಮಾಡುವುದು ಸಹಿತ ನಮ್ಮ ಕೈಯೊಳಗ ಐತಿ ಅಂತಕ್ಕಂಥದ್ದನ್ನ, ಆ ಎರಡೂ ಶಕ್ತಿಗಳನ್ನ ಆವಾಹನೆ ಮಾಡ್ತಕ್ಕಂಥ ಶಕ್ತಿಯನ್ನ ಪರಮಾತ್ಮ ಎದಕ್ಕೆ ಕೊಟ್ಟಾನ ಅಂತಂದ್ರ ಆ ಮನಸ್ಸಿಗೆ ಕೊಟ್ಟಾನ. ಅದಕ್ಕ ಮನೋ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಬಂಧನಾಯ ವಿಷಯಾಸಕ್ತಾಂ ನಿರ್ವಿಷಯಸ್ಯ ಮುಕ್ತೆ ಅಂತ ಹೇಳಿ ಆ ಶ್ರುತಿಯೊಳಗೂ ಸಹಿತ ಬರೀತಾರ. ಅಷ್ಟ ಯಾಕ, ಅಣ್ಣ ಬಸವಣ್ಣನವರು ಸಹಿತ ಬಹಳ ಸುಂದರವಾದ ಒಂದು ವಚನವನ್ನ ಬರೀತಾರ. ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಆಚಮನಕ್ಕೆ ಅಂತ ಹೇಳಿ. ಅಂದ್ರ ಜಲ ಒಂದೈತಿ, ನೀರು ಒಂದೈತಿ, ಅದನ್ನ ಸ್ನಾನಕ್ಕೆ ಬಳಸಿದ್ರ ಅದು ಸ್ನಾನದ ಒಂದು ನೀರಾಗ್ತತಿ, ಕುಡಿಲಿಕ್ಕೆ ಬಳಸಿದ್ರ ಕುಡಿಲಿಕ್ಕೆ ಯೋಗ್ಯವಾಗ್ತತಿ. ಇನ್ನು ಶೌಚಕ್ರಿಯೆಗಳನ್ನು ಮಾಡಿದಾಗ ಅದಕ್ಕೆ ಬಳಸಿದ್ರ ಅದು ಸಹಿತ ಉಪಯೋಗ ಆಗ್ತತಿ. ಅಂದ್ರೆ ನೀರು ಒಂದ ಐತಿ, ನಾವು ಬಳಸ್ತಕ್ಕಂಥ ಕ್ರಿಯೆಯ ಮೇಲೆ ಅದರ ಒಂದು ಮೌಲ್ಯ ಹೆಚ್ಚು ಕಡಿಮೆ ಆಗ್ತತಿ ಅಂತಕ್ಕಂಥದ್ದು. ಇನ್ನ ಭೂಮಿ ಒಂದ ಐತಿ, ಅದ ಭೂಮಿಯ ಮ್ಯಾಲ ಏನಪ್ಪಾ ಅಂದ್ರ ಹೊಲಗೇರಿನೂ ಐತಿ, ಆ ದೇವಾಲಯನೂ ಐತಿ. ಅಂದ್ರ ಆ ಒಂದು ಸ್ಥಳದ ಪಾವಿತ್ರ್ಯತೆಯ ಮೇಲೆ ಆ ಒಂದು ಸ್ಥಳದ ಮೌಲ್ಯ ಹೆಚ್ಚಿಗೆ ಆಗ್ತತಿ ಅಂತಕ್ಕಂಥದ್ದು. ಆದ್ದರಿಂದ ನಾವೇನು ಮಾಡ್ಬೇಕಪ್ಪ ಅಂತಂದ್ರ ಆ ಪರಮಾತ್ಮನ ಸ್ಮರಣೆಯನ್ನ ಮಾಡುವಂತಹ ಸಂದರ್ಭದೊಳಗ ಮನಸ್ಸು ಸ್ವಚ್ಛ ಇರಬೇಕು, ಆಮೇಲೆ ಚಿತ್ತ ಶುದ್ಧ ಇರಬೇಕು, ಬುದ್ಧಿ ನಿಷ್ಕಲ್ಮಶವಾಗಿರಬೇಕು. ಅಂದಾಗ ಮಾತ್ರ ಏನಾಗ್ತದಂದ್ರ ಪರಮಾತ್ಮ ನಮಗ ಸಿಗ್ತಾನ ಅಂತಕ್ಕಂಥದ್ದು. ಇಲ್ಲ ಅಂತಂದ್ರ ಏನಾಕತಿ ಅಂತಂದ್ರ ನಾವು ಬೇಯಿಸುವುದು ಒಂದು, ಪರಮಾತ್ಮ ಮಾಡುವುದು ಒಂದಾಗ್ತತಿ. ಅದಕ್ಕ ಚಿತ್ತ ಶುದ್ಧವಿಲ್ಲದವರ ಮನೆಯೊಳಗ ಪರಮಾತ್ಮ ವಾಸ ಮಾಡುವುದಿಲ್ಲ ಅಂತಕ್ಕಂಥದ್ದನ್ನ ಬಸವಾದಿ ಶರಣರು ಎಲ್ಲರೂ ಸಹಿತ ಅದನ್ನ ಸಾರ್ಕೊಂಡು ಬಂದಿದಾರ. ದೇವರನ್ನ ಕಾಣಬೇಕಂದ್ರ ಮನಸ್ಸನ್ನ ಸ್ವಚ್ಛ ಇಟ್ಟುಕೊಂಡು ಚಿತ್ತವನ್ನ ಶುದ್ಧಿಯನ್ನಾಗಿ ಮಾಡಿಕೊಂಡು ಆ ಪರಮಾತ್ಮನ ನಾಮಸ್ಮರಣೆಯನ್ನ ಹಗಲಿರುಳು ನಮ್ಮ ಮನಸ್ಸಿನೊಳಗೆ ಪಠನೆ ಮಾಡಿದ್ರ ನಮ್ಗ ಪರಮಾತ್ಮ ಒಲಿತಾನ ಅಂತಕ್ಕಂಥದ್ದನ್ನ ಬಹಳ ಸುಸ್ಪಷ್ಟವಾಗಿ ತನ್ನ ಒಂದು ತ್ರಿಪದಿಯೊಳಗ ಸರ್ವಜ್ಞ ಕವಿ ತಿಳಿಸಿದಾನ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.